Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಎಷ್ಟು ನೀರು ಸೇರಿದರೂ ಭರ್ತಿಯಾಗದ ವಿಸ್ಮಯಕಾರಿ ಬಾವಿ ರಹಸ್ಯ, ಕೋಪದ ರಹಸ್ಯವೇನು? ಸೃಷ್ಟಿಯ ಮುಂದೆ ಮಾನವ ಕೇವಲ ಹುಳುವಷ್ಟೇ. ಸೃಷ್ಟಿಯ ನಿಯಮಗಳು ಮನುಷ್ಯನ ಯೋಚನೆಗೆ ಸಿಗದಷ್ಟು ಆಘಾತವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ಅಜ್ಜಾವರದಲ್ಲಿ ಇತ್ತೀಚೆಗೆ ವಿಶಿಷ್ಟ ಬಾವಿ ಪತ್ತೆಯಾಗಿದ್ದು ವಿಸ್ಮಯ ಮೂಡಿಸಿದೆ.
ಏನಿದು ಬಾವಿ, ಇದರ ವೈಶಿಷ್ಟ್ಯವೇನು ಎಂಬುದು ತಿಳ್ಕೊಂಬರೋಣ ಬನ್ನಿ.
ಸುಳ್ಯದ ಅರಣ್ಯ ಪ್ರದೇಶದಲ್ಲಿ ನೂರಾರು ಎಕರೆ ಪ್ರದೇಶಗಳಿಂದ ಹರಿದು ಬರುವ ನೀರು ಒಂದೆಡೆ ಸೇರುತ್ತದೆ. ಬಹುತೇಕ ಕಡೆ ಈ ರೀತಿ ಎನ್ನುವುದು ಸಾಮಾನ್ಯ, ಇದೇನು ದೊಡ್ಡ ವಿಷಯವಲ್ಲ ಎಂದು ನಿಮಗನಿಸಬಹುದು. ಆದರೆ ನೀರು ಸೇರುವ ಜಾಗ ಮಾತ್ರ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಸುಳ್ಯ ನಾರ್ಕೋಡು ಅಜ್ಜಾವರ ರಸ್ತೆಯ ಅಜ್ಜಾವರ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಈ ಜಾಗವಿದೆ. ಇದು ಮಳೆಗಾಲದಲ್ಲಿ ಮಾತ್ರ ಕಾಣಿಸುತ್ತದೆ. ಇದಕ್ಕೆ ಕಾರಣ ನೀರಿನ ಹರಿವು. ಮೇದಿನಡ್ಕ ಅರಣ್ಯ ಪ್ರದೇಶ ಹಾಗೂ ಆಸುಪಾಸಿನ ಸುಮಾರು ನೂರ ಐವತ್ತರಿಂದ ಇನ್ನೂರು ಎಕರೆವರೆಗಿನ ಪ್ರದೇಶದ ಒರತೆ ನೀರು ಮಳೆಗಾಲದಲ್ಲಿ ಹರಿದು ಬಂದು ಅರಣ್ಯದೊಳಗಿನ ಬಾವಿಯೊಳಗೆ ಸೇರುತ್ತದೆ. ಇದನ್ನು ಮಳೆಗಾಲದಲ್ಲಿ ನೋಡಲು ಬಹಳ ಆಕರ್ಷಕವಾಗಿ ಕಾಣಿಸುತ್ತದೆ. ನೈಸರ್ಗಿಕವಾಗಿ ನಿರ್ಮಾಣವಾದದ್ದೋ ಅಥವಾ ಯಾರಾದರೂ ಇದನ್ನು ನಿರ್ಮಿಸಿದರೋ ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಅರಣ್ಯ ಪ್ರದೇಶದ ಎತ್ತರದ ಪ್ರದೇಶದಿಂದ ಹರಿದು ಬರುವ ನೀರು ಈ ಬಾವಿಗೆ ಸೇರುತ್ತಿದೆ. ಈ ಬಾವಿ ವೃತ್ತಾಕಾರದಲ್ಲಿದ್ದು ಬಂಡೆ, ಕಲ್ಲು, ಮರ, ಕಲ್ಲಿನಿಂದ ಕೆತ್ತಿ ನಿರ್ಮಿಸಿದಂತೆ ಕಂಡು ಬರುತ್ತಿದೆ. ಬಾವಿಯು ಹದಿನೈದರಿಂದ ಇಪ್ಪತ್ತು ಅಡಿ ಆಳವನ್ನು ಹೊಂದಿರಬಹುದು ಎಂದು ಅಂದಾಜಿಸಲಾಗಿದೆ. ಬಾವಿಯ ಅಡಿಭಾಗದಲ್ಲಿ ಸೆಳೆಯೊಂದಿದ್ದು ಇದೇ ಸೆಳೆಯಿಂದ ನೀರು ಹರಿದು ಸುಮಾರು ಐನೂರು ಮೀಟರ್ ದೂರದವರೆಗೂ ಹೋಗುತ್ತದೆ. ವಿಚಿತ್ರ ಎಂದರೆ ಮಳೆಗಾಲದಲ್ಲಿ ನಿರಂತರ ನೀರು ಹರಿದು ಬಂದು ಸೇರುತ್ತಿದ್ದರೂ ಈ ಬಾವಿ ಮಾತ್ರ ತುಂಬುವುದಿಲ್ಲ. ಬಾವಿಯೊಳಗಿನಿಂದ ನೀರು ಬೇರೆಡೆಗೆ ಹರಿದು ಸಾಗುತ್ತದೆ. ಬಾವಿಗೆ ಸೇರುವ ನೀರು ತುದಿಯಡ್ಕ ಬೈಲು ಎಂಬಲ್ಲಿಗೆ ಸೇರುತ್ತದೆ ಎಂದು ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಪಯಸ್ವಿನಿ ನದಿಗೆ ಸೇರುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಂತ ಯಾರಲ್ಲೂ ಇದಕ್ಕೆ ಸ್ಪಷ್ಟ ಉತ್ತರವಿಲ್ಲ. ಬೇಸಿಗೆಯಲ್ಲಿ ಈ ಬಾವಿ ಹಾಗೂ ಸುತ್ತಮುತ್ತಲ ಪ್ರದೇಶ ನೀರು ಇಲ್ಲದೆ ವಿವಿಧ ಸಮತಟ್ಟಾದ ಕಲ್ಲಿನ ಪದರದಲ್ಲಿ ವಿವಿಧ ಆಕೃತಿಗಳು ಕಾಣಿಸುತ್ತದೆ. ಬಾವಿಯ ಸುಮಾರು ನಾನೂರು ಮೀಟರ್ ದೂರದ ಮೇಲ್ಭಾಗದ ಪರಿಸರದಲ್ಲಿ ವಿಶಾಲವಾದ ಮೈದಾನದಂತಿರುವ ಕಲ್ಲಿನ ಪದರಗಳ ಜಾಗವಿದೆ. ನಿಖರವಾಗಿ ತಿಳಿದು ಬಾರದಿದ್ದರೂ ಇದು ವಿಚಿತ್ರ ಆಕೃತಿಗಳಂತೆ ಗೋಚರಿಸುತ್ತದೆ. ಹಸು, ಕರು, ಆನೆ ರೇಖೆಗಳು, ಚೌಕಾಕಾರದ ಆಕೃತಿಗಳು, ವೃತ್ತಾಕಾರದ ಚಕ್ರಗಳು, ಬಾಣದ ಗುರುತುಗಳು, ಚೆನ್ನೆಮಣೆಯಂತಹ ಆಕೃತಿಗಳು ಕಂಡುಬಂದಿದೆ. ಒಟ್ಟಿನಲ್ಲಿ ಮೇದಿನಡ್ಕ ಪ್ರದೇಶದ ವಿಸ್ಮಯ ಬಾವಿ ವಿಶಾಲ ಮೈದಾನ ಕುತೂಹಲವನ್ನು ಸೃಷ್ಟಿಸುತ್ತಿದೆ. ಇದಲ್ಲದೆ ಈ ಭಾಗದಲ್ಲಿ ಇನ್ನೂ ಇದೇ ರೀತಿಯ ಎರಡು ಬಾವಿಗಳಿದೆ. ಹಚ್ಚ ಹಸಿರಿನ ನಿಗೂಢವಾಗಿರುವ ಈ ಬಾವಿಯ ಬಗ್ಗೆ ಸಂಶೋಧನೆ ನಡೆಸಿದ ಬಳಿಕ ಜನರ ಸಂಶಯಗಳಿಗೆ ಉತ್ತರ ದೊರಕಲಿದೆ.